Samagra Times ಪ್ರಾಯೋಜಕರು.
ಪ್ರಪ್ರಥಮ ಬಾರಿಗೆ ಕಾಟ್ಕಿಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರಾಂಡೆಡ್ ಕ್ವಾಲಿಟಿಯ ಡ್ಯುಲೆಕ್ಸ್ ಪೇಂಟ್ಸ್ ನ ಮೇನ್ ಡೀಲರ್ಶಿಪ್. ನಮ್ಮಲ್ಲಿ ಡ್ಯುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್, ಬಿರ್ಲಾ, ಜೆಎಸ್ಡಬ್ಲ್ಯೂ ಸಿಮೆಂಟ್ ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳು ದೊರೆಯುತ್ತವೆ. ಶ್ರೀ ಮೇಘನಾ ಟ್ರೇಡರ್ಸ್, ಜವಳಿ ಕಾಂಪ್ಲೆಕ್ಸ್, ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ, ಆರ್ಜಿ ರೋಡ್, ಕಾರಟಗಿ.
ನಿನಗೆ ಕಾಸು ಕೊಟ್ರೆ ನನಗೇನೋ ಬರುತ್ತೆ?
ಸ್ವರ್ಗ ಸಿಗುತ್ತೆ ಮ್ಯಾನ್, ಸ್ವರ್ಗ.
ಹಾಗಾದ್ರೆ ಈ ಊರೇ ನಿಂದು ಕಣ.
ಊರೇನು ನಿಮ್ಮ ಅಪ್ಪಂದ ಮ್ಯಾನ್?
ಸ್ವರ್ಗ ಏನ್ ನಿಮ್ಮಪ್ಪಂದ ಮ್ಯಾನ್?
ಏನು ಫೋನ್ ಎತ್ತದ್ಬಿಟ್ಟು ಎಲ್ಲ ಅಳ್ಳಾಡ್ಸ್ಕೊಂಡು ನಿಂತಿದ್ಯಾ?
ಭಟ್ರು ಹೇಳಿದ್ರೇನೋ, ಜೀವನ ಖಾಲಿ ಮಾಡಿದ್ರೆ ಗುಡಿ ಮುಂಚೆ ಅಲ್ಲಾಡ್ಸು ಅಂತ. ಅದಕ್ಕೆ ಎಲ್ಲ ಅಲ್ಲಾಡ್ಸಿದೀನಿ ನೋಡಿಲಿ.
ಓ, ಹಿಂಗೆ.
ಮ್ಯಾನ್.
ಇಲ್ಲೇ ಬಿದ್ದು ಒದಾಡುವುದಾನೆ.
ಬೇಕಾಗಿತ್ತು.
ಯಾರನ್ನ?
ಇವ್ರನ್ನ. ಅಣ್ಣ, ನೀನು ಬೆಂಕಿ ಅಣ್ಣ.
ಲೇ, ಅವಳು ನನ್ನ ತಂಗಿ ಕಣ್ರೋ.
ನಮ್ಮ ಅಣ್ಣನ ಬೈಕ್ಗೆ ಇಷ್ಟ ಇದ್ರೂ ಇಲ್ಲ ಅಂತ ಅವತ್ತು ಬೈಕ್ ಕಳಿಸ್ದೆ.
ಸರ್ ಮೂವಿ ಹೇಗಿದೆ ಸರ್? ಲೋಕಲ್ ಅಭಿವೃದ್ಧಿ ಹೆಂಗಿದೆ ಸರ್? ಸರ್ ಮೂವಿ ಹೇಗಿದೆ ಸರ್?
ಸೂಪರ್, ಚೆನ್ನಾಗಿದೆ.
ನೋಡ್ರೆ ಮೂವಿ ಹೇಗಿದೆ? ಅಣ್ಣ ಮೂವಿ ಹೇಗಿದೆ ಅಣ್ಣ? ಯಜಮಾನ್ರೆ ಮೂವಿ ಹೇಗಿದೆ ರೀ?
ಫೋಟೋ ವಿಡಿಯೋ ತಗೊಳಮ್ಮ.
ನಿಧಾನ ಬರ್ರಿ, ನಿಧಾನ ಬರ್ರಿ.
ಕಂಗ್ರ್ಯಾಚುಲೇಷನ್.
ಅಣ್ಣ ಮೂವಿ ಹೇಗಿತ್ತು ಅಣ್ಣ? ಅಣ್ಣ ಮೂವಿ ಹೇಗಿತ್ತಮ್ಮ ಮೂವಿ? ಓಕೆ ಬರ್ರಿ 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 ಮುಂದೆ.
ಅಲ್ಲಿ ಬರ್ಬೇಕಂದ್ರೆ ನಾವು ಸ್ವಲ್ಪ ಮುಂದಕ್ಕೆ ಬರ್ಬೇಕು.
ಹಾಗೆ ರೀ, ಹಾಗೆ ರೀ.
ಲಾಸ್ಟ್ ಸೀನ್ರಿ ನಮ್ಮ ಮನೆಯಲ್ಲೇ ಆಗಿರೋದು. ಆ ಒಂದು ದುಃಖ ಹೆಂಗಿತ್ತು ಅಂದರೆ, ನಿಜವಾಗಿ ನಮ್ಮ ಮನೆಯವರು ಕಾಯಿಲೆಯಿಂದ ತೀರ್ಕೊಂಡಿದ್ರು, ಕ್ಯಾನ್ಸರ್ ಆಗಿ. ಆಮೇಲೆ ನಮ್ಮ ಮಗನೂ ನನ್ನ ಜೊತೆಗಿದ್ದ. ನನ್ನ ಮನೆ ಭರ್ಸೋರು ಯಾರು, ನನ್ನ ನೋಡ್ಕೊಳ್ಳೋರು ಯಾರು, ನನ್ನ ಕುಟುಂಬನ ಅಂತ ಒಂದು ದುಃಖ ಇತ್ತು. ಅದೇ ಸೀನ್ರಿ ನನಗೆ ಇಲ್ಲಿ ಬಂದಾಗ ನಾನು ನಿಜವಾಗಿ ಅತ್ತಿದ್ದೆ. ಈಗಲೂ ನನಗೆ ತುಂಬ ದುಃಖ ಆಗ್ತಾಯಿದೆ. ಯಾಕಂದರೆ ನನ್ನ ಮಗನ ನಾನು ಕಳ್ಕೊಂಡೇನೋ, ನಮ್ಮ ಮನೆಯವ್ರ ಜೊತೆನೇ ನನ್ನ ಮಗ ಹೋದ್ನೇನೋ ಅನ್ನೋ ಒಂದು ದುಃಖದಲ್ಲಿ ನಾನು ನಿಜವಾಗಿ ಆ ಆ ಸಿನಿಮಾನ ಮನಪೂರ್ವಕವಾಗಿ ಮಾಡಿದ್ದು. ನನ್ನ ಮಕ್ಕಳೆಲ್ಲರೂ ಸೇರಿ ಆ ಸಿನಿಮಾನ ಹೇಳು ಯಾಕೆ ಅಂತ ಒಳ್ಳೆಯ ಅದ್ಧೂರಿಯಾಗಿ ಮಾಡಿದ್ದಾರೆ.
ನಮಸ್ಕಾರಗಳು. ನಮ್ಮ ಸ್ಥಳೀಯ ಪ್ರತಿಭೆಗಳೆಲ್ಲ ಸೇರಿ ಒಂದು ಏಳು ಯಾಕೆ ಅಂತ ಚಿತ್ರ ಮಾಡಿದ್ವಿ. ಎಲ್ಲ ನಮ್ಮ ಕಾರಟಗಿ ಹುಡುಗರು ಮತ್ತು ನಮ್ಮ ಹೀರೋ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ. ಎಲ್ಲ ಸ್ಥಳೀಯ ಪ್ರತಿಭೆಗಳಿಗೆ ನಿಮ್ಮ ಒಂದೊಂದು ಟಿಕೆಟ್ ಆಗಲಿ, ನೀವು ಬಂದು ಈ ಸಿನಿಮಾ ನೋಡಿದ್ರೆ ನಮ್ಗೆ ಅದು ಒಂಥರ ಬೆನ್ನು ತಟ್ಟಿದಂಗೆ. ಎಲ್ಲರೂ ಬಂದು ಸಿನಿಮಾ ನೋಡಿದ್ರೆ ನಮ್ಮ ಮುಂದಿನ ಹೆಜ್ಜೆಗಳಿಗೆ ನಮ್ಗೆ ಒಂದು ಧೈರ್ಯ ತುಂಬಿ, ನಾವು ಪ್ರತಿಯೊಬ್ಬರನ್ನು ನಮ್ಮ ಭೇಟಿ ಮಾಡಿ ಪ್ರಚಾರಕ್ಕೆ ಅಂತ ಹೋದಾಗ ತುಂಬ ಪ್ರೀತಿಯಿಂದ ಅಭಿಮಾನದಿಂದ ನಮ್ಮನ್ನು ಸ್ವಾಗತಿಸಿ, ಏ ನೀವು ಮಾಡ್ರಪ್ಪ, ನಿಮ್ಮ ಜೊತೆಗೆ ನಾವು ಇರ್ತೀವಿ ಅಂತೇಳಿ ನಮಗೆ ಧೈರ್ಯ ತುಂಬಿ.
ನಾನು ಈ ಚಿತ್ರದಲ್ಲಿ ಖಳನಾಯಕನ ಪಾತ್ರ ಮಾಡಿದ್ದೀನಿ. ಸಿನಿಮಾ ಹೆಂಗೈತೆ ಅಂತ ನಾವು ಹೇಳೋದಕ್ಕಿಂತ ಈಗ ಬಂದಿರೋ ಪಬ್ಲಿಕ್ ಹೇಳಿರೋ ನಿಮಗೆ ಗೊತ್ತಾಯ್ತು. ನಾವು ಅನ್ಕೊಂಡಿದ್ದಿಲ್ಲ ಇಷ್ಟ್ರ ಮಟ್ಟಿಗೆ ಈ ಸಿನಿಮಾ ಹೆಸರು ಮಾಡುತ್ತೆ, ಚೆನ್ನಾಗಿ ಬರುತ್ತೆ ಅಂತ. ಇದಕ್ಕೆಲ್ಲ ಕಾರಣ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಮಾಡಿರೋ ನಮ್ಮ ಫಯಾಜ್ ಕುಷ್ಟಗಿ ಅವರಾಗಿರ್ಬೋದು, ಎಡಿಟ್ ಮಾಡಿರೋ ಸಮೀರ್ ಅವರಾಗಿರ್ಬೋದು. ಆ ಕತೆ ನಾವು ಬರೆದಿದ್ದಕ್ಕೆ ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿತ್ತೋ ಅದಕ್ಕೆ ಜೀವ ನಿಜವಾಗ್ಲೂ ತುಂಬ್ಯಾರ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಸಿನಿಮಾ ಎಲ್ಲರೂ ನೋಡಿ ನಿಮ್ಮ ಅನಿಸಿಕೆ ನಮಗೆ ತಿಳಿಸ್ರಿ. ಇನ್ನು ಮುಂದೆ ಇದಕ್ಕಿಂತ ದೊಡ್ಡ ಪ್ರಮಾಣದ ಸಿನಿಮಾ ಮಾಡಕ್ಕೆ ನಮ್ಗೆ ಅವಕಾಶ ಮಾಡಿಕೊಡ್ರಿ ಅಂತ ಕೇಳ್ತೀನಿ.
ಎಲ್ಲರೂ ಮೂವಿಯನ್ನು ನೋಡಿದ್ರಿ, ಯಾವ ರೀತಿ ಇತ್ತು, ನೀವು ಯಾವ ರೀತಿ ಪ್ರೀತಿ ತೋರಿಸ್ತೀರ ಅನ್ನೋದು ಹೊರಗಿನ ಜನಕ್ಕೆ ಅದು ಒಂದು ಮೆಸೇಜ್ ಹೋಗುತ್ತಾ. ನಮ್ಮ ಕಾರಟಗಿಯ ಎಲ್ಲ ನನ್ನ ಸ್ನೇಹಿತ ಮಿತ್ರರು ಸೇರಿ ಒಂದು ಮೂವಿ ಮಾಡ್ಯಾರ. ಎಲ್ಲರೂ ನೋಡ್ರಿ, ಆಶೀರ್ವದಿಸ್ರಿ. ಆಮೇಲೆ ನಮ್ಮ ಸಮೀರ ನಾವು ಒಂದು ತಿಂಗಳ ಕಾಲ ಕಂಟಿನ್ಯೂ ವರ್ಕ್ ಮಾಡಿವಿ, ನಿದ್ದೆ ಇಲ್ಲ ಏನಿಲ್ಲ. ಈಗ ಬಿಟ್ರೆ ನಿದ್ದೆ ಮಾಡ್ತೀವಿ ಹೋಗಿ.
ಶ್ರಮ ಭಾಳ ಐತೆ ನಮ್ಗೆ.
ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ವೀರಾ ವೀರಭದ್ರ ಬೆನಕನಾಳ್. ನಮ್ಮ ಕಾರಟಗಿಯ ಯುವಕರು ಸೇರಿ ಎಲ್ಲರೂ ಹೇಳು ಯಾಕೆ ಅಂತ ಒಂದು ಚಲನಚಿತ್ರ ಮಾಡಿದ್ದೀವಿ. ಈ ಚಲನಚಿತ್ರಕ್ಕೆ ಮೊದಲಾಗಿ ನಮಗೆಲ್ಲರೂ ಸಪೋರ್ಟ್ ಸಿಕ್ಕಿದ್ದು ಭಾಳ ಖುಷಿ ವಿಚಾರ. ಅದಕ್ಕಿಂತ ಫಸ್ಟಿಗೆ ಕತಿ ಮಾಡಿದಾಗ ನಮ್ಮ ಬ್ರದರ್ ಶರಣ್ ಬಿಸ್ಕಲ್ ಅವರು ಕತಿ ಬರೆದು ಈ ಥರ ಕತಿ ಇದೆ ಮಾಡ್ಬೇಕಂತಂದಾಗ ಫಸ್ಟಿಗೆ ನಮಗೆ ಭಾಳ ಕಷ್ಟನೇ ಬಂದಿರೋದು. ಜಾಸ್ತಿ ಕಷ್ಟವನ್ನು ಅನುಭವಿಸಿ ಒಂದು ಒಂದೂವರೆ ವರ್ಷ ನಾವು ನಮ್ಮ ಸಮೀರ್ ಆಗಿರ್ಬೋದು, ಫಯಾಜ್ ಕುಷ್ಟಗಿ ಆಗಿರ್ಬೋದು, ಆಮೇಲೆ ಈ ಮೂವಿಯ ಎರಡು ಪಿಲ್ಲರ್ ಅಂತ ಹೇಳ್ಬೋದು, ಕೃಷ್ಣ ಮೇಗೂರು ಹಾಗೂ ಅನಿಲ್ ಅನಿಲ್ ಕುಮಾರ್ ಆನೆಗುಂದಿ ಅವರು, ಇವರೆಲ್ಲರ ಸಮ್ಮಿಲನದಿಂದ ನಮ್ಮ ಚಲನಚಿತ್ರ ಇವತ್ತು ಪದ್ಮಾವತಿ ಥಿಯೇಟ್ರಲ್ಲಿ ಇವತ್ತು ತೆರೆ ಕಂಡಿದೆ. ಕಾರಣ ಎಲ್ಲರೂ ನಮ್ಮ ಕಾರಟಗಿಯ ಸುತ್ತಮುತ್ತಲಿನ ಜನ ಹಾಗೂ ನಮ್ಮ ನಾಗರಿಕರು ದಯವಿಟ್ಟು ಬಂದು ಥಿಯೇಟ್ರಿಗೆ ಬಂದು ನಮ್ಮ ಆಶೀರ್ವಾದ ಮಾಡಬೇಕಾಗಿ ವಿನಂತಿ.
ಎಲ್ಲರೂ ಈ ಸಿನಿಮಾನ ನೋಡಿದ್ರಿ, ಹೇಗಿದೆ ಅಂತ ನೀವೇ ಹೇಳ್ತಾ ಇದ್ದೀರಾ. ಸೊ ಈ ಸಿನಿಮಾದಲ್ಲಿ ನಾವು ಆ್ಯಕ್ಟ್ ಮಾಡಿ ನಾವೇ ಹೇಳೋವಂಥ ನೆಸೆಸಿಟಿನೇ ಇಲ್ಲ ಏನು ಮಾಡಿದ್ದೀರಾ ಅಂತ. ಎಲ್ಲವೂ ತೆರೆ ಮೇಲೆ ಬಂದಾಗಿದೆ. ಸೊ ನೀವು ನೋಡಿದ್ದೀರಾ ಆಲ್ರೆಡಿ, ನೀವು ತುಂಬ ಪ್ರೀತಿ ತೋರಿಸ್ತಾ ಇದ್ದೀರಾ. ಈ ಪ್ರೀತಿ ಯಾವತ್ತೂ ಈ ಪುಟ್ಟ ಕಲಾವಿದರ ಮೇಲೆ ಹೀಗೆ ಇರಲಿ. ಸಿನಿಮಾ ಚಿತ್ರೀಕರಣ ಶುರು ಮಾಡಿದಾಗ ಹೇಗಾಗುತ್ತೋ ಏನೋ ಅಂತ ಒಂದು ಭಯ ಇತ್ತು ಮತ್ತು ಟೆನ್ಷನ್ ಇತ್ತು. ಎಷ್ಟೋ ಸಲ ಎಷ್ಟೋ ಜನ ಹೇಳಿದರು, ಏಯ್ ಆ ಹುಡುಗರು ಏನು ಮಾಡ್ತಾರೆ, ಕಾರಟಗಿ ಹುಡುಗರು ಬೆಂಗಳೂರವರೇ ಮಾಡ್ತಾ ಇಲ್ಲ, ಸೊ ಏನು ಸಿನಿಮಾ ಅಂದರೆ ಬೆಂಗಳೂರಿಗೆ ಮಾತ್ರ ಮೀಸಲಾ, ಯಾಕೆ ಉತ್ತರ ಕರ್ನಾಟಕಕ್ಕಿಲ್ವಾ? ಸೊ ಅದೇ ಒಂದು ಚಾಲೆಂಜ್ ತಗೊಂಡು ನಮ್ಮ ಶರಣ ಆಯಿತು, ನಮ್ಮ ಶರಣವರೆಲ್ಲ ತಂಡನ ಸೇರಿಕೊಂಡು.
ತಂದಿದ್ದೀವಿ ಎಲ್ಲರ ಪ್ರೇಕ್ಷಕರ ಮುಂದೆ. ಸೊ ಎಲ್ಲರೂ ಜನರು ನೋಡಿ ಆಶೀರ್ವಾದ ಮಾಡಿ ನಮಗೆ ಇನ್ನೂ ಇನ್ನೂ ಸ್ವಲ್ಪ ಹೆಚ್ಚಿನವಾಗಿ ಶಕ್ತಿ ತುಂಬ ತುಂಬಬೇಕಂತಂದು ತಮ್ಮಲ್ಲಿ ಎಲ್ಲರನ್ನು ವಿನಂತಿ.
ನನಗೆ ಕೆಲವೊಂದು ಟೈಮು ನಾನು ಏನಾದ್ರು ನರ್ವಸ್ ಆದಾಗ, ಏನಾದ್ರು ಇದು ಮಾಡಿದಾಗ ನನ್ನ ಬ್ರದರ್ ಮುಸ್ತಫಣ್ಣ ಈ ಥರ ಮಾಡು, ಈ ಥರ ಮಾಡು ಅಂತ ಇನ್ನೂ ನನಗೆ ನನಗೆ ಡೈರೆಕ್ಷನ್ ಅವರು ಮಾಡಿದ್ದಾರೆ. ನಾನು ಈ ಸಿನಿಮಾಗೆ ಡೈರೆಕ್ಟರ್ ಇರ್ಬೋದು, ನನಗೆ ಡೈರೆಕ್ಷನ್ ನಮ್ಮ ಮುಸ್ತಫಣ್ಣ ಮಾಡಿದ್ದ. ಇದಾದಮೇಲೆ ಒಂದು ಸಿನಿಮಾ ಟೋಟಲ್ ಎಲ್ಲ ಮುಕ್ತಾಯ ಆಯಿತು. ನಮ್ಮ ಕ್ಯಾಮ್ರಾಮನ್ ನಮ್ಮ ಅಶೋಕ್ ಅಣ್ಣ ಅವರಲ್ಲಿ
ಇಲ್ಲ ಇಲ್ಲಿಂದ ಇದಾನ ಕೈ ತೋರ್ಸಷ್ಟೇ.
ಹಾಂ ಅವರು ಕೂಡ ಇವ್ರು ದೊಡ್ಡ ಕೊಡುಗೆ ಇದೆ ಅವರಿಗೆ ಈ ಸಿನಿಮಾಕ್ಕೆ. ನಿಜವಾಗ್ಲೂ ಕೆಲವು ಕ್ಯಾಮ್ರಾಮನ್ಗಳು ಕತೆ ನಾವು ಏನು ಹೇಳ್ತೀವೋ ಅದಷ್ಟೇ ಮಾಡ್ತಿರ್ತಾರೆ. ಈ ಕತೆ ನಂದು ಅಂದ್ಕೊಂಡು ನನ್ನ ತಮ್ಮ ಮಾಡಿದ್ದಾನೆ, ನನ್ನ ತಮ್ಮಗೆ ನಾನು ಚೆನ್ನಾಗಿ ನಾನು ಸಿನಿಮಾ ಮಾಡಿಕೊಡ್ಬೇಕು ಅಂತೇಳಿ ಪ್ರೀತಿಯಿಂದ ಅವ್ರು ಮಾಡಿಕೊಟ್ರು. ಇವತ್ತಿನವರೆಗೂ ಯಾವ ದುಡ್ಡಿನ ವಿಚಾರದಲ್ಲಾಗಲಿ ಯಾವುದೇ ವಿಚಾರದಲ್ಲಿ ಅವ್ರು ಏನೂ ಕೇಳಿಲ್ಲ. ಏನೇ ಹೇಳ್ಕೊಟ್ರು ನಾವು ಜಾಸ್ತಿ ಒಂದೊಂಥರ ಯಾಕೆ ಮಾಡಿದಾಗ ಇನ್ನೂ ಮಾಡಮ್ಮ ಇನ್ನೂ ಮಾಡಮ್ಮ ಅಂತ ನಾವು ಟಾರ್ಚರ್ ಕೊಟ್ಟಿವಿ ಮುಸ್ತಫಣ್ಣ ನಾನು, ಇನ್ನೂ ಮಾಡಮ್ಮ ಬೇಕು ಬೇಕು ಅಂತ. ಆದರೂ ಅವ್ರು ಅದನ್ನೇನು ಬೇಜಾರು ಮಾಡ್ಕೊಳ್ಳದೆ ಕರೆಕ್ಟಾಗಿ ನಾವು ಹೇಳ್ದಂಗೆ ಮಾಡಿಕೊಟ್ರು. ಅದಕ್ಕೆ ಇವತ್ತು ಇಷ್ಟು ಔಟ್ಪುಟ್ ಇಷ್ಟು ಚೆನ್ನಾಗಿ ಬಂದಿದೆ. ಆಮೇಲೆ ಎಲ್ಲರೂ ಹೀರೋಯಿನ್ಗಳಂದಮೇಲೆ ಬೆಂಗಳೂರಿಂದ ಬರಬೇಕಲ್ಲ, ಪೇಮೆಂಟ್ಗೆ ಆಸೆ ಪಡ್ತಿರ್ತಾರೆ. ಆದರೆ ಇವ್ರು ಯಾವತ್ತೂ ಪೇಮೆಂಟ್ಗೆ ಆಸೆ ಪಡಿಲ್ಲ. ಸರ್ ನಾನು
ಇದನ್ನ ಶಾರ್ಟ್ ಮೂವಿ ಲೆಕ್ಕಕ್ಕೆ ಫಸ್ಟು ಕತೆ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಅದಾದಮೇಲೆ ಇದನ್ನು ಇವನು ಏನಂದ ಅಂದರೆ, ಇದನ್ನು ಥಿಯೇಟ್ರಿಗೆ ಹೋಗೋಣ ಅಂತಂದು ಪ್ಲಾನ್ ಮಾಡಿದ್ವು. ಮತ್ತೆ ಇದು ಶೂಟಿಂಗ್ ಮಾಡ್ಬೇಕಂದ್ರೆ ಭಾಳ ಒಂದೊಂದು ಇಪ್ಪತ್ತು ದಿನ ಮ್ಯಾಕ್ಸಿಮಮ್ ಶೂಟ್ ಮಾಡಿದ್ದೀವಿ. ಅದ್ರಲ್ಲಿ ಮಧ್ಯದಲ್ಲಿ ನಾನು ಹೋದೆ. ನಂದು ಈಗ ಆಲ್ರೆಡಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ನಾವು ವರ್ಕ್ ಮಾಡೋ ಕಾರಣ ನಾನು ಕೆಲಸ ಬಂತು, ನಾನು ಹೋದೆ. ಅದನ್ನು ನಮ್ಮ ಶರಣು ಭಾರಿ ಚೆನ್ನಾಗಿ ಅದನ್ನು ಕಾರ್ಯ ರೂಪಕ್ಕೆ ತಂದಿದ್ದಾನಂತ ನಾನು ಭಾಳ ಖುಷಿ ಪಡ್ತಿದ್ದೀನಿ. ಹಾಗೆ ನಮ್ಮ ಎಲ್ಲ ಟೀಮ್ ಭಾಳ ಶ್ರಮ ಪಟ್ಟಿದೆ ಇದಕ್ಕೆ. ಅದಾಗ ಫಸ್ಟು ನಾವು ಏನು ಮಾಡಬೇಕು ಅನ್ನೋದು ನಮಗೆ ಗೊತ್ತಿರಲಿಲ್ಲ ಪ್ಲ್ಯಾನ್. ಅದು ನಾವು ಮಾಡ್ತಾ ಮಾಡ್ತಾ ಈ ರೇಂಜಿಗೆ ನಾವು ಸಿನಿಮಾ ಮಾಡ್ತೀವಿ ಅನ್ನೋದು ನಮಗೀಗ ಕ್ಲಾರಿಫೈ ಆಗಿದೆ. ಶರಣಂದು ಭಾಳ ಪಾತ್ರ ಇದೆ. ಮತ್ತು ನಮ್ಮ ವಿಶ್ವ ಈ ಸಿನಿಮಾಗೆ ಬೆನ್ನೆಲುಬು ಅಂದರೆ ಅವರು. ನಾನಿಷ್ಟು ನಮ್ಮ ಹುಡುಗ್ರ ಬಗ್ಗೆ ಭಾಳ ಹೆಮ್ಮೆ ಆಯ್ತು ನನಗೆ ಇವತ್ತು ನೋಡಿ. ಅದ್ರಲ್ಲಿ ನಾನು ಅಳ್ಳಾಡ್ಸಿರೋದು ಈ ಥರ ತೋರಿಸ್ತಾನೆ ಅಂತ ನನಗೆ ಗೊತ್ತಿರಲಿಲ್ಲ.
ಹಾ ಹಾ.
ಜಾಸ್ತಿ ಸಿನಿಮಾದಲ್ಲಿ ಬಂದು ನೋಡ್ಲಿ ಅಂತ ನಾನು ಕೇಳ್ಕೊತೀನಿ ಎಲ್ಲರಿಗೂ.
ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡ್ರಿ, ನಮ್ಮಂತ ಪುಟ್ಟಗಳು ಬೆಳೆಸಿ. ಸ್ವಲ್ಪ
ಓದ್ಬೇಕಂತ ಬಂದಿದ್ದವ್ರು ಈ ಮೂವಿ ಮಾಡೋದು ನಮ್ಗೆ ಗೊತ್ತಿರಲಿಲ್ಲ. ನಿನ್ನೆನೆ ನಮ್ಗೆ ಗೊತ್ತಾಗಿತ್ತು. ನಿನ್ನೆನೆ ನಮ್ಗೆ ಸ್ವಲ್ಪ ಶಾಕ್ ಆಗಿತ್ತು. ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಆಶೀರ್ವಾದ ಮಾಡ್ರಿ. ಅವ್ರ ತಾಯಿ ನಾವು ನಮ್ಮ ಮಗಳಿಗೆ ಎಲ್ಲ ಮೂವಿ ನೋಡಿ ಚೆನ್ನಾಗಿ ಆಶೀರ್ವಾದ ಮಾಡ್ರಿ. ಗೊತ್ತಿಲ್ದಿರ ನಮ್ಗೆ ಗೊತ್ತಿಲ್ದಿರ ಅವ್ರು ಮಾಡಿರೋದು. ಒಳ್ಳೆ ಮೂವಿ ಮಾಡಿದ್ದಾರೆ, ಚೆನ್ನಾಗಿದೆ ಅನ್ನಿಸ್ತೈತೆ, ಸಂತೋಷ ಆಗುತ್ತೆ. ಮಾಡ್ಕೊಡ್ತಾರೆ ಮಾಡ್ಕೊಡ್ತಾರೆ.
ಹೇಳು ಯಾಕೆ ಸಿನಿಮಾ ಎಲ್ಲರೂ ನೋಡಿದ್ರ?
ನೋಡಿ ನೋಡಿ ಹಾ
ನೋಡಿದ್ರಾ? ಇವಾಗ ಶರಣು ಬಿಚ್ಕಲ್ ಅವರು ಹೇಳು ಯಾಕೆ ಸಿನಿಮಾನ ಡೈರೆಕ್ಷನ್ ಮಾಡಿದ್ದಾರೆ. ಅವಾಗ ನಮ್ಮೂರಲ್ಲಿ ಅವನು ಸಿನಿಮಾ ಮಾಡ್ತೀನಿ ಸಿನಿಮಾ ಮಾಡ್ತೀನಿ ಅಂತ ಹೇಳ್ತಾ ಇದ್ರು. ಅವಾಗ ಜನರು ಇವನೇನು ಕಿಸ್ತಾನೆ, ಇವನು ಇವನೇನು ಮಾಡ್ತಾನೆ ಅಂತ ಹೇಳ್ತಾ ಇದ್ರು. ಇವಾಗ ಅವ್ನು ಏನು ಕಿಸ್ತಿದ್ದಾನೆ, ಏನು ಮಾಡಿದಾನೆ ಅಂತ ಹೇಳಕ್ಕೆ ಸಿನಿಮಾ ಬಂದು ನೋಡ್ರಿ ಅಂತ ಹೇಳ್ತಾರೆ.
ನನ್ನ ಊರ ಹೆಸರು ಉಡಾ ಅಂತೇಳಿ. ನಾನು ಉಡಾ ಅಂತ ಅನ್ಕಂಗಿಲ್ಲ. ಸದ್ಯಕ್ಕೆ ನನ್ನ ಕಟ್ಟಿಗೆ, ನನ್ನ ಸದ್ಯಕ್ಕೆ ನನ್ನ ಕರೆಟಿಗೆ.
ಅಮ್ಮ ಮಠ ಅಂತ
ಯಾಕಂದ್ರೆ ನಾನು ಏನೋ ಮಾಡ್ತಾ ಇದ್ದೆ. ನಮ್ಮ ಶರಣ ಫೋನ್ ಮಾಡಿ ಹೇಳಿದ್ರು, ಒಂದು ಆ್ಯಕ್ಟ್ ಐತೆ ಮಾಡಕ್ಕೆ ಬರ್ತಾ ಡೈರೆಕ್ಟ್ರಾಗಿ ಕೇಳಿದ್ರು, ಯಾವ್ದಪ್ಪ ಆ್ಯಕ್ಟ್ ಅಂತಂದ್ರೆ ಭಿಕ್ಷುಕ ಆ್ಯಕ್ಟ್ ಆ್ಯಕ್ಟ್ ಅಂತ ಹೇಳಿದ್ರು. ನಾನು ನಮ್ಮ ಹುಡುಗರು ಏನಂದ್ರೆ, ಏ ಭಿಕ್ಷೆ ಮಾಡಿ ಆ್ಯಕ್ಟ್ ನೀನು ಮಾಡಿಯಲ್ಲ ಅಂತಂದ್ರು. ಅದು ಇವತ್ತು ಸೀನ್ ನೋಡಿದೆ, ಆ ಭಿಕ್ಷುಕ ಆ್ಯಕ್ಟ್ ಹೆಂಗ ಅನ್ನೋದು ಉಳ್ಕಿ ಜನಕ್ಕೆಲ್ಲ ಬಂದು ನೋಡ್ರಿ ಗೊತ್ತಾತ. ಖಂಡಿತ ತಪ್ಪದೆ ಎಲ್ಲರೂ ಬಂದು ಏಳು ಯಾಕೆ ಚಿತ್ರ ಎಲ್ಲ ಫ್ಯಾಮಿಲಿ ಸಮೇತ ಬಂದು ನೋಡಂತ ಕೇಳ್ಕೊಂತೀನಿ. ನಮಸ್ಕಾರ.
ನಮ್ಮ ಅಮ್ಮಗೆ ನಾನು ಹೇಳಿದೆ, ಅವ್ರು ಖುಷಿ ಪಟ್ರು.
ತಲೆ ಕಟ್ಟಾಕ
ಇಷ್ಟು ದಿನ ಏನೇನಾಗಿದೆ ಅವ್ರಿಗೆಲ್ಲ ಗೊತ್ತು. ನಾನು ಪ್ರತಿಯೊಂದು ಹಂಚ್ಕೊಂತೀನಿ ನಮ್ಮ ಅಮ್ಮನ ಹತ್ರ. ಅಮ್ಮ ಅನ್ನೋದಕ್ಕಿಂತ ಫ್ರೆಂಡ್ ರೀತಿಯಲ್ಲಿ ಜೊತೆಯಲ್ಲಿ ಯಾವಾಗಲೂ ಇರ್ತಾರೆ. ಅದೇ ರೀತಿ ನಮ್ಮ ಚಿಕ್ಕಮ್ಮ ಫಸ್ಟ್ ಸಿನಿಮಾ ಡೇಟ್ ಗೊತ್ತಾದ ತಕ್ಷಣ ನಾನು ಅವ್ರಿಗೆ ಹೇಳಿರ್ಲಿಲ್ಲ, ನಮ್ಮಮ್ಮ ಅವ್ರಿಗೆ ಹೇಳಿದ್ರು.
ವಾಯ್ಸ್ ವಾಯ್ಸ್.
ಫೋನ್ ಮಾಡಿ ಖುಷಿ ಆಯ್ತು ಅಂತೇಳಿ. ಅವ್ರಿಗೆ ಎಷ್ಟು ಖುಷಿ ಆಯ್ತು ಅಂತ ಫೋನಲ್ಲಿ ನಾನು ಮಾತಾಡಿದಾಗ ಗೊತ್ತಾಯ್ತು, ಅಷ್ಟು ಖುಷಿಯಿಂದ ಹೇಳಿದ್ರು. ಇವತ್ತು ಅವ್ರು ಬಂದು ನನ್ನ ಸಿನಿಮಾ ನೋಡಕ್ ಬಂದಾರ, ಅದು ನನಗೆ ಭಾಳ ಖುಷಿ ಆಯ್ತು. ಅದಕ್ಕೆ ದುಃಖ ತಡೆಯೋಕ್ಕಾಗಲ್ಲ ಅಂದ್ರೆ ಅಷ್ಟೇ ಏನೋ.
ಸಮಗ್ರ ಟೈಮ್ಸ್ ಪ್ರಾಯೋಜಿಸಿದವರು.
ಪ್ರಪ್ರಥಮ ಬಾರಿಗೆ ಕಾರಟಗಿಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರಾಂಡೆಡ್ ಕ್ವಾಲಿಟಿಯ ಡುಲೆಕ್ಸ್ ಪೇಂಟ್ಸ್ನ ಮೇನ್ ಡೀಲರ್ಶಿಪ್. ನಮ್ಮಲ್ಲಿ ಡುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್, ಬಿರ್ಲಾ, ಜೆಎಸ್ಡಬ್ಲ್ಯೂ ಸಿಮೆಂಟ್ ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳು ದೊರೆಯುತ್ತವೆ. ಶ್ರೀ ಮೇಘನಾ ಟ್ರೇಡರ್ಸ್, ಜವಳಿ ಕಾಂಪ್ಲೆಕ್ಸ್, ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ, ಆರ್ಜಿ ರೋಡ್, ಕಾರಟಗಿ.